ಆತ್ಮೀಯರೇ, ತಮ್ಮೆಲ್ಲರೂ ಕೂಡ ನಮಸ್ಕಾರ. ನಾನು ಅರುಣ್ ಕುಮಾರ್ ದಾವಣಗೆರೆಯಿಂದ RADAR TV ತಮ್ಮೆಲ್ಲರೂ ಕೂಡ ಸ್ವಾಗತ ಸುಸ್ವಾಗತ. B.Ed course ಮಾಡ್ಕೊಂಡ್ವಿ, D.Ed course ಅನ್ನು ಕೂಡ ಮಾಡ್ಕೊಂಡ್ವಿ. ಈ B.Ed ಮತ್ತೆ D.Ed course ಅನ್ನ ಮಾಡ್ಕೊಳ್ಳೋದ್ರ ಮೂಲ ಉದ್ದೇಶ ಏನಾಗಿತ್ತು ಅಂತಂದ್ರೆ, ಯಾವ್ದಾದ್ರೂ ಒಂದು ಶಾಲೆಯಲ್ಲಿ ನಾನೊಬ್ಬ ಶಿಕ್ಷಕನಾಗಿ ಕಾರ್ಯನಿರ್ವಹಣೆ ಮಾಡ್ಬೇಕನ್ನುವಂತಹ ಉದ್ದೇಶದ ಹಿನ್ನೆಲೆಯಲ್ಲಿ B.Ed course ಅನ್ನು ಮತ್ತೆ D.Ed course ಅನ್ನು ನಮ್ಮಲ್ಲಿ ಬಹಳಷ್ಟು ಜನ ಬಹಳ ಕಷ್ಟಪಟ್ಟು ಮಾಡ್ಕೊಂಡ್ರು. ಆದ್ರೆ ಇವತ್ತೇನಾಗಿದೆ, ಯಾವಾಗ B.Ed ಅಥವಾ D.Ed course ಅನ್ನ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಮಾಡಿರ್ತಾರೋ ಅದರ ಸಫಲತೆ ಯಾವಾಗ ಆಗುತ್ತೆ ಅಂತಂದಾಗ ಅವರಿಗೆ ಸರ್ಕಾರಿ ನೌಕರಿ ಸಿಕ್ಕಂತ ಸಂದರ್ಭದಲ್ಲಿ. ಯಾಕೆಂದ್ರೆ ಬಹುತೇಕ ಜನರೇನಪ್ಪ ಅಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ಮಾಡಬೇಕು ಅನ್ನುವಂಥ ಉದ್ದೇಶದ ಹಿನ್ನೆಲೆಯಲ್ಲಿ ಈ ಒಂದು B.Ed ಅಥವಾ D.Ed ಕೋರ್ಸ್ಗಳನ್ನ ಮಾಡ್ಕೊಂಡಿರ್ತಾರೆ. ಸೊ ಹಾಗಾಗಿ ಇವರ ಕನಸು ನನಸಾಗಬೇಕು ಅಂತ ಹೇಳಿದ್ರೆ ಸರ್ಕಾರ ಅಂತಕ್ಕಂಥದ್ದು ಖಾಲಿ ಇರ್ತಕ್ಕಂಥ ಎಲ್ಲ ಪೋಸ್ಟ್ಗಳನ್ನ ತುಂಬಿಕೊಳ್ಬೇಕಾಗ್ತದೆ. ಒಂದು ಪೋಸ್ಟ್ ಖಾಲಿ ಇಲ್ಲ, ಎರಡು ಪೋಸ್ಟ್ ಖಾಲಿ ಇಲ್ಲ, ಇವತ್ತು ಸಾವಿರಾರು ಪೋಸ್ಟ್ಗಳು ರಾಜ್ಯ ಸರ್ಕಾರದ ಅಡಿಯಲ್ಲಿ ನಡೀತಾ ಇರತಕ್ಕಂತಹ ಈ ಒಂದು ಪ್ರೌಢಶಾಲೆಗಳಲ್ಲಾಗಿರ್ಬೋದು ಮತ್ತೆ ಯಾವುದು ಪ್ರೈಮರಿ ಶಾಲೆಯಲ್ಲಾದ್ರೂ ಆಗಿರ್ಬೋದು, ಅಲ್ಲೆಲ್ಲ ಕೂಡ ಅನೇಕ ರೀತಿಯಾಗಿರ್ತಕ್ಕಂಥ ಪೋಸ್ಟ್ಗಳು ಖಾಲಿ ಇದಾವೆ. ಶಿಕ್ಷಕರ ಪೋಸ್ಟ್ಗಳು ಖಾಲಿ ಇದಾವೆ, ಬೇರೆ ಬೇರೆ ಸಬ್ಜೆಕ್ಟ್ ಕೂಡ ಖಾಲಿ ಇದಾವೆ. ಆದ್ರೆ ಎಲ್ಲೂ ಕೂಡ ಫಿಲ್ ಮಾಡ್ಕೊಳ್ತಾ ಇಲ್ಲ. ಬಟ್ ನಿನ್ನೆ ಒಬ್ಬ ವಿದ್ಯಾರ್ಥಿನಿಯನ್ನ ನಾನು ಭೇಟಿ ಮಾಡಿದೆ. ಅವರು ಏನ್ ಮಾಡಿದ್ರು ಅಂತ ಹೇಳಿದ್ರೆ ಅಳೋದಿಕ್ಕೆ ಪ್ರಾರಂಭ ಮಾಡ್ಬಿಟ್ರು. ಯಾಕೆ ಅಂತ ಹೇಳಿದ್ರೆ, ಸರ್ ಇಲ್ಲ ಸರ್, ನಾನು B.Ed course ಅನ್ನ ಮಾಡ್ಕೊಂಡಿರೋ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ ನನಗೆ ಒಂದು ಒಳ್ಳೆ ಕೆಲಸ ಸಿಗುತ್ತೆ ಅಂತೇಳಿ. ಸರ್ಕಾರಿ ಕೆಲಸ ಅಂತಾನೆ ಅಲ್ಲ ಸರ್, ನನಗೆ ಪ್ರೈವೇಟ್ ಆದ್ರೂ ಕೂಡ ಪರವಾಗಿಲ್ಲ, ಒಂದು ಕೈ ತುಂಬ ಸಂಬಳ ಸಿಗಂಗಿತ್ತು ಅಂತ ಹೇಳಿದ್ರೆ ನಾನು ಸಾಕು, ನಾನು ಹೋಗ್ಬಿಡ್ತೀನಿ. ಯಾಕೆ ಅಂತಂದ್ರೆ ನಾನು ಎಸ್ ಎಸ್ ಎಲ್ ಸಿನಲ್ಲಾಗಿರ್ಬೋದು, ಪಿ ಯು ಸಿನಲ್ಲಾಗಿರ್ಬೋದು, ಡಿಗ್ರಿನಲ್ಲಾಗಿರ್ಬೋದು, ಪ್ರತಿ ಬಾರಿನೂ ಕೂಡ ಉತ್ತಮವಾದಂತ ಅಂಕಗಳನ್ನ ಪಡ್ಕೊಂಡು ಬಂದೆ. ಈ ಒಂದು B.Ed ಅಲ್ಲೂ ಕೂಡ ಉತ್ತಮವಾದಂತ ಅಂಕಗಳನ್ನ ಪಡ್ಕೊಂಡೆ. ಇದ್ರ ಮೂಲ ಉದ್ದೇಶ ಏನಾಗಿತ್ತು ಅಂತಂದ್ರೆ ನನಗೆ ನಾಲೆಡ್ಜ್ ಅನ್ನುವಂಥದ್ದು ಬೇಕಾಗಿತ್ತು. ಆದ್ರೆ ನಾಲೆಡ್ಜ್ ಜೊತೆ ಜೊತೆಗೆ ಏನಪ್ಪಾ ಅಂತಂದ್ರೆ ನನ್ನ ದೈನಂದಿನ ಬೇಕು ಬೇಡಗಳನ್ನ ಪೂರೈಕೆ ಮಾಡ್ಲಿಕ್ಕೆ ಬೇಕಾದಂತಹ ಒಂದು ವೇತನವನ್ನ ಪಡಿಲಿಕ್ಕೆ ಸಾಧ್ಯವಾಗದೇ ಇರತಕ್ಕಂತಹ ಒಂದು ಓದು ತಗೊಂಡು ಈಗ ನಾವ್ ಏನ್ ಮಾಡ್ಬೇಕಾಗಿದೆ. ಹಾಗಾಗಿ ನನಗೆ ಒಂದು ಕೆಲಸ ಬೇಕಾಗಿತ್ತು. ಆದ್ರೆ ಸರ್ಕಾರ ಈ ಸಲ ಕಾಲ್ ಮಾಡುತ್ತೆ, ಈ ಸಲ ಕಾಲ್ ಮಾಡುತ್ತೆ ಅಂತ ನೋಡ್ತಾ ನೋಡ್ತಾ ಹೋದ್ರೆ ಇವತ್ತು ಸರ್ಕಾರದಿಂದ ಏನಾಗಿದೆ ಅಂತಂದ್ರೆ ಎಲ್ಲೆಲ್ಲಿ ಖಾಲಿ ಇದಾವೋ ಅಲ್ಲೆಲ್ಲ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ತಕ್ಕಂತಹ ಒಂದು ಕೆಲಸವನ್ನ ಮಾಡ್ತಾ ಇದೆ. ಅವರು ಈ ಎರಡೆರಡು ಸಾವಿರ ರೂಪಾಯಿನ ಕೊಡ್ತಾ ಇದ್ದಾರೆ, ನನಗೆ ಅಭ್ಯಂತರ ಇಲ್ಲ ಸರ್. ಅದ್ರ ಜೊತೆ ಜೊತೆಗೆ ಏನ್ ಮಾಡ್ಬೋದಾಗಿತ್ತು ಅಂತಂದ್ರೆ, ಒಂದು ಕೇರಿ ಒಳಗಡೆಗೆ ಒಂದು ಇಪ್ಪತ್ತು ಜನ ಮಹಿಳೆಯರಿದ್ದಾರೆ ಅಂತಂದ್ರೆ, ಇಪ್ಪತ್ತು ಜನ ಮಹಿಳೆಯರಿದ್ದಾರೆ ಅಂತಂದ್ರೆ ಹೆಚ್ಚು ಕಡಿಮೆ ಅವ್ರಿಗೆ ಒಂದು ಎಂಬತ್ತು ಸಾವಿರ ರೂಪಾಯಿ ಪಾವತಿಯನ್ನ ಮಾಡುತ್ತೆ. ಇಪ್ಪತ್ತು ಜನ ಇದ್ದಾರೆ ಅಂತಂದ್ರೆ ಒಂದು ನಲವತ್ತು ಸಾವಿರ ರೂಪಾಯಿ ಅಂತ ಅವರಿಗೆ ಪಾವತಿ ಮಾಡ್ತದೆ. ಅದೇ ಆ ಕೇರಿ ಒಳಗಡೆಗೆ ಇರ್ತಕ್ಕಂಥ ಯಾರಿಗಾದ್ರೂ B.Ed ಅಥವಾ D.Ed ಮಾಡ್ಕೊಂಡಿರ್ತಕ್ಕಂಥ ಒಂದು ಶಿಕ್ಷಣ ಅನ್ನುವಂಥದ್ದನ್ನ ಕೊಟ್ಟಿದ್ರೆ, ಹೌದಲ್ವೇ? ಸೊ ಹೀಗೆ ಒಂದು ಉತ್ತಮವಾದಂತ ಮಾನದಂಡವನ್ನ ಇಟ್ಕೊಂಡ್ಬಿಟ್ಟು ರಾಜ್ಯ ಸರ್ಕಾರ ಅನ್ನುವಂಥದ್ದು ಆಳ್ವಿಕೆಯನ್ನ ಮಾಡ್ಬೇಕಾಗಿತ್ತು. ಅಥವಾ ಅದು ಏನೇ ಮಾಡ್ಕೊಳ್ಳಿ, ಬಡತನ ನಿರ್ಮೂಲನೆಗೆ ಈಗ ಕೇಂದ್ರ ಸರ್ಕಾರವನ್ನ ದೂರ್ತಾ ಇದೆ. ಕೇಂದ್ರ ಸರ್ಕಾರವನ್ನ ರಾಜ್ಯ ಸರ್ಕಾರ ಯಾವ ಹಂತದಲ್ಲಿ ದೂರ್ತಾ ಇದೆ, ಅದೇ ರೀತಿಯಲ್ಲಿ ರಾಜ್ಯ ಸರ್ಕಾರದ ಕೈ ಒಳಗಡೆಗೆ ಇವತ್ತು ಅನೇಕ ಜನರಿಗೆ ಉದ್ಯೋಗಗಳನ್ನ ನೀಡ್ತಕ್ಕಂಥ ಅವಕಾಶ ಇದೆ. ವ್ಯಾಕೆನ್ಸಿಗಳಿದಾವೆ, ಬೇಕು ಅಂತ ನಾವೇನು ಏನು ವ್ಯಾಕೆನ್ಸಿಗಳನ್ನ ಕ್ರಿಯೇಟ್ ಮಾಡಿ ಅಂತ ಹೇಳ್ತಾ ಇಲ್ಲ. ಆಲ್ರೆಡಿ ವ್ಯಾಕೆನ್ಸಿಗಳು ಇದಾವಲ್ಲ, ಫುಲ್ಫಿಲ್ ಮಾಡ್ಕೊಳ್ಬೋದಲ್ಲ.
ಆ ಮಹಿಳೆ ಅಳೋದಕ್ಕೆ ಪ್ರಾರಂಭ ಮಾಡ್ತಾವೆ. ಯಾಕಂತಂದ್ರೆ ನಮ್ದು ಒಂದು ನೋಡಿ ಸರ್, ಒಂದು ಸಣ್ಣ ಮನೆ ಇದೆ, ನಮ್ಮ ಅಪ್ಪ ಅಮ್ಮ ಏನಪ್ಪಾ ಅಂದ್ರೆ ಬಹಳ ಕಷ್ಟಪಟ್ಟು ಆ ಆಮೇಲೆ ಇರ್ತಕ್ಕಂಥ ಒಡವೆಗಳನ್ನ ಅಡವೆ ಇಟ್ರು. ಇರ್ತಕ್ಕಂಥ ಒಡವೆಗಳನ್ನ ಅಡ ಇಟ್ಬಿಟ್ಟು ಏನಪ್ಪಾ ಅಂದ್ರೆ ನನಗೆ ಬಿ ಎಡ್ ಕೋರ್ಸ್ ಅನ್ನ ಮಾಡಿದ್ರು. ಓಕೆ, ಬಿ ಎಡ್ ಕೋರ್ಸ್ ಅನ್ನ ಮಾಡಿಸಿದ್ರು, ಬಿ ಎಡ್ ಕೋರ್ಸ್ ಅನ್ನು ಕೂಡ ನಾನು ಮಾಡ್ಕೊಂಡೆ. ಇವತ್ತು ನನಗೆ ಎಲ್ಲಾದ್ರೂ ಖಾಸಗಿನಲ್ಲಾದ್ರೂ ಜಾಬ್ ಸಿಗ್ತಾ ಇದೆನಾ? ಅನೇಕ ಶಾಲೆಗಳನ್ನ ವಿಸಿಟ್ ಮಾಡಿದೆ ಸರ್. ಎಲ್ಲಾ ಶಾಲೆಗಳನ್ನ ವಿಸಿಟ್ ಮಾಡಿದಾಗ ಅಲ್ಲಿ ಪೋಸ್ಟ್ ಖಾಲಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಎಲ್ಲಿಗೆ ಹೋಗ್ಬೇಕು ಈ ರೀತಿಯಾಗಿ ಆದ್ರೆ? ಅಟ್ಲೀಸ್ಟ್ ಸರ್ಕಾರ ಏನಾದ್ರೂ ನನ್ನ ಕೈ ಹಿಡಿಯುತ್ತೆ ಅಂತ ಹೇಳಿದ್ರೆ ಅದು ಕೂಡ ಮರೀಚಿಕೆ ಆಗ್ಬಿಟ್ಟಿದೆ. ಹಿಂಗಾದ್ರೆ ನಂದು ಜೀವನ ಬಹಳನೇ ಕಷ್ಟ ಆಗ್ಬಿಡ್ತದೆ ಸರ್. ಬಹಳ ಅಂದ್ರೆ ಬಹಳ ಕಷ್ಟ. ಅಡ ಇಟ್ಟಂತಹ ಒಡವೆಗಳನ್ನ ಇವತ್ತು ಕೂಡ ಬಿಡಿಸ್ಕೊಂಬರಕ್ಕಾಗಿಲ್ಲ. ನಮ್ಮಪ್ಪ ನಮ್ಮಮ್ಮ ಅನ್ನುವಂಥವ್ರು ಇವತ್ತು ಚಿಂತಕ್ರಾಂತರಾಗಿದ್ದಾರೆ. ಆ ನಿನ್ನನ್ನು ಇಷ್ಟೊಂದು ಕಷ್ಟಪಟ್ಟು ಓದಿಸಿ ಎಲ್ಲ ಮಾಡ್ಬಿಟ್ಟು ಒಂದು ಒಂದು ಕೆಲಸ ತಗೊಳಕ್ ನಿನ್ನ ಕೈಯಾಗ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಗಂಡು ಮಗನಿಗೆ ಬೈದಂಗೆ ನನಗೆ ಬೈತಾ ಇದ್ದಾರೆ. ಬಟ್ ನನಗಂತ ಅಷ್ಟೇ ಅಲ್ಲ ಸರ್, ನನ್ನ ಫ್ರೆಂಡ್ಸ್ಗಳು ಕೂಡ ಕೆಲವರು ಆ ಏನು ಈ ಬಾಯ್ಸ್ ಇದಾರಲ್ಲ ಅವ್ರಿಗೂ ಕೂಡ ಅದೇ ರೀತಿಯಾಗಿರ್ತಕ್ಕಂಥದ್ದು ಆಗ್ಬಿಟ್ಟಿದೆ. ಅಂದ್ರೆ ಮನೇಲಿ ಬೈಸ್ಕೊಳ್ತಕ್ಕಂಥದ್ದೇ ಆಗ್ಬಿಟ್ಟಿದೆ. ಖಾಸಗಿನಲ್ಲೂ ಕೂಡ ಎಲ್ಲೂ ಕೂಡ ಕೆಲಸ ಸಿಗ್ತಾ ಇಲ್ಲ. ಅಲ್ಲಿಗೆ ಹೋದ್ರೆ ಇಂಟರ್ವ್ಯೂಗೆ ಹೋಗ್ತೀವಿ, ಅಟೆಂಡ್ ಮಾಡ್ತೀವಿ, ಎಲ್ಲ ಓಕೆ ಆಗುತ್ತೆ. ಆದ್ರೆ ಮತ್ತೆ ನಾನು ನಿಮಗೆ ಹೇಳ್ತೀವಿ ಅಂತ ಹೇಳ್ತಾರೆ. ಅಲ್ಲ ಪಾಪ ಅವ್ರು ಹೇಳ್ತಾರೆ ಅಂದ್ರೆ ಅಲ್ಲಿ ಪೋಸ್ಟ್ ಖಾಲಿ ಇದ್ರೆ ತಾನೇ ಹೇಳಲಿಕ್ಕೆ ಸಾಧ್ಯ ಇದೆ. ಒಂದು. ಎರಡನೇ ಅಂಶ ಇನ್ನೊಂದು ಏನ್ ಹೇಳಿದ್ರು ಅಂತಂದ್ರೆ, ನೋಡಿ ನಾವು ಕನ್ನಡ ಮಾಧ್ಯಮದಲ್ಲೇ ಬಂದಿರೋದ್ರಿಂದ ಇಂಗ್ಲಿಷ್ಗೆ ಹೆಚ್ಚಿನ ಆದ್ಯತೆಯನ್ನ ಕೊಡ್ತಾ ಇದ್ದಾರೆ. ಬಟ್ ನಮಗೆ ಇಂಗ್ಲಿಷು ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ. ನಾವು ಏನೋ ಮ್ಯಾನೇಜ್ ಮಾಡ್ತೀವಿ, ಆದ್ರೆ ಕ್ಲಾಸ್ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ಇಂಗ್ಲಿಷ್ ನಲ್ಲಿ ಕ್ಲಾಸ್ ತೆಗೆದುಕೊಳ್ಳಕ್ ಆಗೋದಿಲ್ಲ, ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ, ನಮಗೆ ಸ್ವಲ್ಪ ಟೈಮ್ ಬೇಕು ಅನ್ನುವಂಥ ಮಾತನ್ನು ಕೂಡ ಅವರು ಹೇಳಿದ್ರು. ಅದಕ್ಕೋಸ್ಕರ ನಾನೇನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗ ಸರ್ಕಾರವನ್ನ ನಂಬಿಕೊಂಡ್ಬಿಟ್ಟು ಏನನ್ನು ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ಸರ್ಕಾರಿ ಹುದ್ದೆಯನ್ನ ನಂಬಿಕೊಂಡ್ಬಿಟ್ಟು ಏನನ್ನು ಕೂಡ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ನನ್ನ ಒಂದು ಒಪಿನಿಯನ್ ಏನು ಅಂತ ಹೇಳಿದ್ರೆ, ನೀವು ಕೌಶಲ್ಯಗಳನ್ನ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಚೆನ್ನಾಗಿ ವೃದ್ಧಿ ಮಾಡ್ಕೊಳ್ಳಿ. ಪ್ರೈವೇಟ್ ನಲ್ಲಿ ಸಿಕ್ಕೇ ಸಿಗುತ್ತೆ. ಒಂದ್ ವೇಳೆ ಪ್ರೈವೇಟ್ ಅಲ್ಲಿ ಸಿಕ್ಕಿಲ್ಲ ಅಂತಂದ್ರೆ ಸರ್ಕಾರದಂತೂ ನಾವು ನಂಬ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ ಅಲ್ವಾ. ನೀವು ಟ್ಯೂಷನ್ಸ್ ಏನಾದ್ರು ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಅಂತಂದ್ರೆ ಟ್ಯೂಷನ್ಸ್ ಕೂಡ ಮಾಡ್ಬೋದು. ಯಾಕೆ ಅಂತಂದ್ರೆ ಕಾನ್ವೆಂಟ್ ಹೋಗ್ತಕ್ಕಂಥವ್ರಿಗೆ ಶಾಲೆಯೊಳಗಡೆಗೆ ಆ ಸಿಲೆಬಸ್ ಅನ್ನ ಟೀಚರ್ಸ್ಗೆ ಇನ್ ಟೈಮ್ಗೆ ಕಂಪ್ಲೀಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ಸ್ಟ್ರೆಂತ್ ಕೂಡ ಜಾಸ್ತಿ ಇರ್ತದೆ. ಅಂತಹ ಮಕ್ಕಳುಗಳಿಗೆ ನೀವೇನ್ ಮಾಡ್ಬೋದು, ಶಿಕ್ಷಣವನ್ನು ಕೊಡ್ಬೋದು. ಆದ್ರೆ ಈ ಟ್ಯೂಷನ್ ಹೆಸರಲ್ಲಿ ಸುಲಿಗೆ ಮಾಡ್ತಕ್ಕಂಥದ್ದು ಬೇಡ. ಅವ್ರಿಗೆ ಎಷ್ಟು ಅಫೋರ್ಡ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೋ ಎಫೆಕ್ಟಿವ್ ಆಗಿ ಒಂದಷ್ಟು ಬ್ಯಾಚ್ಗಳನ್ನ ನಾವು ಹ್ಯಾಂಡಲ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಗ್ರೋ ಆಗ್ಲಿಕ್ಕೆ ಸಾಧ್ಯ ಇದೆ. ಆದ್ರಿಂದ ಯಾರನ್ನು ಕೂಡ ನಂಬತಕ್ಕಂಥದ್ದಲ್ಲ, ನಮ್ಮ ಸ್ಕಿಲ್ಗಳು ನಮ್ಮನ್ನ ರಕ್ಷಣೆ ಮಾಡ್ತಾ ಹೋಗ್ತವೆ. ಹಾಗಾಗಿ ಇನ್ನೂ ಹೆಚ್ಚು ಹೆಚ್ಚಿನ ವಿದ್ಯಾಭ್ಯಾಸವನ್ನ ಮಾಡ್ತಾ ಹೋಗೋಣ ಅಂತ ಬಿಟ್ಟು ಹ್ಮ್ ನಾನು ಒಂದು ಕಿವಿ ಮಾತನ್ನ ನಿಮಗೆ ಮಾತ್ರ ಹೇಳ್ಬೋದು ಅಷ್ಟೇನೆ. ಈಗ ಎಷ್ಟು ಅಂತ ದೂರಣ ಹೇಳಿ, ಸರ್ಕಾರವನ್ನ ಎಷ್ಟು ಅಂತ ದೂರಣ, ಒಂದ್ಸಲ ದೂರಿದ್ವಿ, ಎರಡ್ ಸಲ ದೂರಿದ್ವಿ, ಇಡೀ ರಾಜ್ಯನ ದೂರ್ತಾ ಇದೆ. ಆದ್ರೂ ಕೂಡ ಅತಿಥಿ ಉಪನ್ಯಾಸಕರನ್ನ ತೆಗೆದುಕೊಳ್ಳಿಕ್ಕೆ ಮುಂದಾಗ್ತಾ ಇದೆ ಹೊರತು ಪರ್ಮನೆಂಟ್ ಅಪಾಯಿಂಟ್ ಮಾಡ್ಕೊಳ್ಳುವಂತಹ ಯಾವುದೇ ಲಕ್ಷಣಗಳಿರುವಂತದ್ದು ಸದ್ಯಕ್ಕೆ ಕಾಣಿಸ್ತಾ ಇಲ್ಲ. ಈಗ ಒಂದು ನೆಪ ಮಾತ್ರ ಅವ್ರ ಮುಂದೆ ಬಂದಿರುವಂತದ್ದು. ಏನ್ ನೆಪ ಬಂದಿದೆ ಅಂತಂದ್ರೆ, ಇಲ್ಲ ನಾವು ಹೇಗಾದ್ರೂ ಮಾಡಿ ಒಳ ಮೀಸಲಾತಿ ಈ ತಕರಾರನ್ನ ಮುಕ್ತಾಯ ಮಾಡ್ಕೊಂಡು ಆಮೇಲೆ ಜಾಬನ್ನ ಆ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಅನ್ನ ಮುಂದುವರಿಸ್ತೀವಿ ಅನ್ನುವಂಥದ್ದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಅದನ್ನ ಯಾವುದು ಕೂಡ ಕಾಯ್ತಕ್ಕಂಥದ್ದು ಬೇಡ. ನಾಲೆಡ್ಜ್ ಅನ್ನ ಚೆನ್ನಾಗಿ ವೃದ್ಧಿ ಮಾಡ್ಕೊಳ್ಳೋಣ. ಏನೇನು ಕೆಲಸಗಳನ್ನ ಮಾಡ್ಲಿಕ್ಕೆ ನಮ್ಮಿಂದ ಸಾಧ್ಯವಾಗುತ್ತೋ ಆ ಕೆಲಸಗಳನ್ನ ನಾವು ಮಾಡ್ತಾ ಹೋಗೋಣಂತೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ದಾವಣಗೆರೆಯಂತಹ ಮಹಾನಗರಗಳಲ್ಲಿ, ಶಿವಮೊಗ್ಗದಂತಹ ನಗರಗಳಲ್ಲಿ ಬಹಳ ಬಹಳ ಕಡೆಗೆ ಟ್ಯೂಷನ್ಸ್ಗಳಿಗೆ ಮಕ್ಕಳನ್ನ ಕಳಿಸ್ಕೊಡ್ತಾ ಇದ್ದಾರೆ. ಅಲ್ಲಿ ಕೂಡ ನಿಮ್ಮ ಉದ್ಯೋಗವನ್ನ ನೀವು ಸ್ಥಾಪನೆ ಮಾಡ್ಕೊಳ್ಬೋದು. ಏನಾದ್ರೂ ಜೀವನ ಮಾಡ್ಬೇಕು ಅಂತ ಹೇಳಿದ್ರೆ ಹೇಗಾದ್ರೂ ಸ್ಟೆಪ್ ಅನ್ನು ಇಡ್ಲೇಬೇಕಲ್ವಾ? ಯಾರನ್ನೊಬ್ಬರು ನಂಬ್ಕೊಂಡಿರ್ಲಿಕ್ಕೆ ಸಾಧ್ಯವಿಲ್ಲ. ಇದು ವಾಸ್ತವ ಸತ್ಯವನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡಿದ್ದೀನಿ. ಧನ್ಯವಾದಗಳು. ಏನಾದ್ರೂ ನಿಮ್ಮ ಮನಸ್ಸಿಗೆ ಈ ಇದಕ್ಕೆ ಸಂಬಂಧಪಟ್ಟಂತೆ ಆಲೋಚನೆಗಳಿತ್ತು ಅಂತಂದ್ರೆ, ಏನಾದ್ರೂ ಹೇಳಬೇಕು ಅಂತ ಅನಿಸ್ತಾ ಇದ್ರೆ comment box is yours. Thank you.